ಟೋಟಲ್ ಆಗಿ ಬರೆಗೈ ಮುಷ್ಟಿ. ನಮ್ಮ ಕೈಯಲ್ಲಿ ಯಾವುದೇ ಸಾಮಗ್ರಿ ಇಲ್ಲದೇನೆ ನಾವೇನಿದಲ್ಲ ನಮ್ಮನ್ನ ನಾವು ಆತ್ಮರಕ್ಷಣೆ ಮಾಡಿಕೊಳ್ಳುವುದಕ್ಕೆ ಕರಾಟೆ ಎಂದು ಕರೆಯುತ್ತಾರೆ. ಇವತ್ತಿನ ದಿವಸದಲ್ಲಿ ಮಧ್ಯರಾತ್ರಿಯಲ್ಲಿ ಆಗಿರಲಿ ಅಥವಾ ಹಗಲಿ ಹೊತ್ತಿನಲ್ಲಿ ಆಗಿರಲಿ ನಾವು ಹೊರಗಡೆ ಹೋಗ್ಲಿಕ್ಕೆ ಆಗೋದಿಲ್ಲ. ದರೋಡೆಕೋರರು, ಅತ್ಯಾಚಾರಿಗಳು ಹೆಚ್ಚಾಗಿರೋದ್ರಿಂದ ನಮ್ಮನ್ನ ನಾವು ಸೆಲ್ಫ್ ಡಿಫೆನ್ಸ್ ಮಾಡ್ಕೋಬೇಕಂತಂದ್ರೆ ಕರಾಟೆ ಅತಿ ಅವಶ್ಯವಾಗುತ್ತೆ. ಒಂದು ಹೆಣ್ಣು ಮಗು ಏನಿದೆಲ್ಲ ಇವತ್ತು ಮನೆಯಿಂದ ಹೊರಗೆ ಹೋಗಿದೆ ಅಂತಂದ್ರೆ ಪುನಃ ವಾಪಸ್ ಬರೋವರೆಗೆ ಏನಿದೆಲ್ಲ ತಂದೆ ತಾಯಂದ್ರಿಗೆ ನಂಬಿಕೆನೇ ಇರೋದಿಲ್ಲ, ನನ್ನ ಮಗಳು ಸೇಫ್ ಆಗಿ ಬರ್ತಾಳೋ ಇಲ್ಲ ಅಂತ. ಒಂದು ಕಾಲ ಇವತ್ತು ಸೃಷ್ಟಿಯಾಗಿದೆ. ಅಂತ ಒಂದು ಕಾಲದಲ್ಲಿ ನಾವು ಪ್ರತಿಯೊಂದು ಕ್ಷಣದಲ್ಲಿ ಪೊಲೀಸ್ ಅಂತ ಹೇಳಿದ್ರೆ ಬರ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಆದಂತ ಬಹಳ
ಎಕ್ಸಾಮ್, ಕರಾಟೆ ಎಕ್ಸಾಮ್ ನಡೆದಿದೆ. ಸುಮಾರು ಇವತ್ತು ಗಂಗಾವತಿಯಿಂದ ನಮ್ಮ ಬಿಲಾಲ್ ಸರ್ ಅವರು ಬಂದು ಸುಮಾರು 4ರಿಂದ 5 ತಾಸು ನಿಮಗೆ ಕರಾಟೆ ಪರ್ಫಾರ್ಮೆನ್ಸ್ ತಗೊಂಡಿದ್ದಾರೆ. ಈಗ ಕರಾಟೆ ಕಲಿತಾ ಇದೀವಿ ನಾವು, ಕರಾಟೆ ಕಲಿತಾ ಇದೀವಿ. ಬಟ್ ನಾವು ಮುಂದಿನ ಸ್ಟೇಜಿಗೆ ಹೋಗ್ಬೇಕಪ್ಪ ಅಂತಂದ್ರೆ ನಾವು ಬೆಲ್ಟ್ ಅನ್ನ ಪಡ್ಕೊಳ್ಬೇಕು ಸರ್. ಇದಕ್ಕೆ ಈಗ ನಾವು ಕರಾಟೆ ಎಲ್ಲರೂ ಕಲಿತಾರೆ, ಕರಾಟೆಯಲ್ಲಿ ವ್ಯತ್ಯಾಸ ಏನಪ್ಪ, ನಾವೇನ್ ಕಲ್ತಿದೀವಿ ಅಂತಕ್ಕಂಥದ್ದನ್ನ ನಾವು ಈ ಬೆಲ್ಟ್ ಮುಖಾಂತರ 3 ತಿಂಗಳಿಗೆ ಒಂದ್ಸಲ ಚೇಂಜ್ ಮಾಡ್ತೀವಿ ಕರಾಟೆ. ಅದೇ ತರ ಇವತ್ತಿನ ದಿನಮಾನದಲ್ಲಿ ನಡೀತಕ್ಕಂಥ ಮಹಿಳೆಯರ ಮೇಲೆ ದೌರ್ಜನ್ಯವನ್ನ ತಡೆಯಲಿಕ್ಕೆ ಇವತ್ತು ನಮ್ಮ ಗಂಗಾವತಿಯಲ್ಲಿ ಒಳ್ಳೊಳ್ಳೆ ಟ್ರೈನಿಂಗ್ ಅನ್ನ ಕೊಡ್ತಾ ಇದೀವಿ, ಕರಾಟೆ ತರಬೇತಿಯನ್ನ. ಈಗ ಅದೇ ತರ ನಮ್ಮ ಚಿಕ್ಕಬೆಣಕಲ್ ನಗರದಲ್ಲಿ ಒಂದು ಇಡೀ ಒಂದು ಕರ್ನಾಟಕಕ್ಕೆ ಮಾದರಿಯಾಗಿರ್ತಕ್ಕಂಥ ಒಂದು ಪ್ರತಿಭೆಗಳು ಇಲ್ಲಿ ಹುಟ್ಟಿದಾವೆ ಅಂತ ನನಗೆ ಇವತ್ತು ತುಂಬಾ ಸಂತೋಷ ಅನಿಸ್ತಾ ಇದೆ ಇಲ್ಲಿ. ಯಾಕಪ್ಪ ಅಂತಂದ್ರೆ ಇಂಥ ಚಿಕ್ಕ ಹಳ್ಳಿಲಿ ಇಂಥ ರಾಷ್ಟ್ರ ಮಟ್ಟಕ್ಕೆ ಚಿಕ್ಕ ಪುಟಾಣಿ ಮಕ್ಕಳನ್ನ ತಯಾರು ಮಾಡ್ತಕ್ಕಂಥದ್ದು ಅಷ್ಟು ಸುಲಭವಾದ ಕೆಲಸ ಅಲ್ಲ ಕರಾಟೆಯಲ್ಲಿ. ಇದಕ್ಕೊಂದು ಶ್ರಮ ಬೇಕು. ನಾವು ಒಂದು ರಾಜ್ಯ ಮಟ್ಟಕ್ಕೆ ಹೋಗ್ಬೇಕಪ್ಪ ಅಂತಂದ್ರೆ 2002-3ರಲ್ಲಿ ನಮ್ಮ ಮಾಸ್ಟರ್ ಸುಮಾರು ಬೆಳಗಾವಿ ಮುಂಜಾನೆ 4 ಗಂಟೆಗೆ ಎದ್ದೇಳಿಸ್ಬಿಟ್ರು. 5 ಕಿಲೋಮೀಟರ್ ಅಥವಾ 6 ಕಿಲೋಮೀಟರ್ ರನ್ನಿಂಗ್ ಮಾಡಿಸ್ಬಿಟ್ಟು ನಮಗೆ ದಣಿಸಿ ಅವಾಗ ರಾಜ್ಯ ಮಟ್ಟ ಪ್ರಾಕ್ಟೀಸ್ಗೆ ಟ್ರೈನಿಂಗ್ ಕೊಡ್ತಿದ್ರು.
ಪರವಾಗಿ ಇವರೆಲ್ಲರಿಗೂ ಅಭಿನಂದಿಸ್ತಿದ್ದೀನಿ. ಮತ್ತು ಇಲ್ಲಿ ಬಂದಿರೋಂಥ ಪಾಲಕರು ಅವರಲ್ಲಿ ಯಾವುದೇ ತರ ಬೇಜಾರಿಲ್ಲ. ಯಾಕಂದ್ರೆ ನಾವು ಬರೋಕ್ ಲೇಟ್ ಆಯ್ತು, ನನ್ನ ಕಡೆಯಿಂದ ಆಗಿರ್ಬೋದು, ನಮ್ಮ ಆನಂದ್ ಗೌಡ ಕಡೆಯಿಂದ ಆಗಿರ್ಬೋದು, ಬರೋಕ್ ಲೇಟ್ ಆಯ್ತು. ಅದ್ರ ಸಲುವಾಗಿ ನಮ್ಮಿಬ್ಬರ ಪರವಾಗಿ ನಿಮಗೆ ಕ್ಷಮೆ ಕೇಳ್ತಾ ಇದ್ದೀನಿ. ಆಮೇಲೆ ಮತ್ತೆ ಈ ಹುಡುಗರು ನೋಡಿದ್ರೆ ನಾವು ಯಾಕೆ ಕರಾಟೆ ಕಲ್ತಿಲ್ಲಪ್ಪ ಅನಿಸ್ತೀವಿ.
ಯಾಕಂದ್ರೆ ಇವ್ರ ಎನರ್ಜಿ ನೋಡ್ರಿ ಹೆಂಗಿದೆ, ಬೆಳಗಿನಿಂದ ಬಂದಿದ್ದಾರೆ, ಬಂದ್ರು ಇವ್ರ ಹತ್ರ ಸ್ವಲ್ಪ ಎನರ್ಜಿ ಕಡಿಮೆ ಆಗಿಲ್ಲ. ಆ ದೇವರು ಇನ್ನ ಇವರಿಗೆ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿ, ಬೆಳೆಯಕ್ಕೆ ಆ ದೇವರು ಸಹಕರಿಸಲಿ. ಅವ್ರು ನಾನು ವೈಯಕ್ತಿಕವಾಗಿ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಅದೇ ತರ ಧನುಷ್ ರಣತಂತ್ರ ಕಿರುಚಿತ್ರ ಇವತ್ತು ಬಿಡುಗಡೆ ಮಾಡಿದ ಟ್ರೈಲರ್, ಅದಕ್ಕೆ ಕಿರುಚಿತ್ರ ನಿರ್ಮಾಪಕರಿರ್ಬೋದು, ಹೀರೋ ಇರ್ಬೋದು, ಹೀರೋಯಿನ್ ಇರ್ಬೋದು, ತಂಡದವರು ಇರ್ಬೋದು, ಎಲ್ಲರಿಗೆ ನಾನು ವೈಯಕ್ತಿಕವಾಗಿ ಮತ್ತು ನಾವು ವೇದಿಕೆ ಪರವಾಗಿ ಆಶಿಸ್ತಾ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿ ಅಂತ ಹೇಳ್ತಾ,
ತಂದೆ ತಾಯಿಯವರು ಮತ್ತು ನಮ್ಮಂತ ಯುವಕರು ಕೂಡ ಪ್ರೋತ್ಸಾಹ ಕೊಡ್ತಾರೆ. ದಯವಿಟ್ಟು ನಮ್ಮ ಗ್ರಾಮೀಣ ಪ್ರತಿಭೆಗಳು ಮೇಲ್ಪಟ್ಟಕ್ಕೆ ಬೆಳಿಬೇಕನ್ನೋದೇ ನನ್ನ ಆಸೆ. ಅದೇ ರೀತಿ ನಮ್ಮ ಮಂಜುನಾಥ್ ಅವರು ಈ ಸಂಸ್ಥೆಯನ್ನು ದೊಡ್ಡ ಮಟ್ಟಕ್ಕೆ ಒಯ್ದಿದ್ದಾರೆ.
ಅಂದ್ರೆ ಯಾರು ವೀಕ್ ಇದಾರಂದ್ರೆ ಅವ್ರ ಮೇಲೆ ತುಂಬಾ ಬೀಳ್ತಾರೆ. ಅವ್ನ ಏನೇ ಸಣ್ಣ ತಪ್ಪು ಮಾಡಿದ್ರು ಕೂಡ ಅವ್ರ ಮೇಲೆ ಒತ್ತಡ ಹಾಕಿ ಬೀಳದೇ ಇರೋ ಪ್ರಭಾವನ ಅವ್ರ ಮೇಲೆ ಬೀಳಿಸ್ತಾರೆ. ಅದೇ ಒಬ್ಬ ವ್ಯಕ್ತಿ ಸ್ವಲ್ಪ ಸ್ಟ್ರಾಂಗ್ ಆಗಿದ್ರೆ ಅವನೊಂದು ದೊಡ್ಡ ತಪ್ಪು ಮಾಡಿದ್ರು ಕೂಡ ಸಮಾಜ ಕಣ್ಮುಚ್ಕೊಂಡಿರ್ತಾರೆ. ಯಾಕಂದ್ರೆ ಈ ಜನ ಇರೋದು ವೀಕ್ ಯಾರು ಇರ್ತಾರೆ ಅವ್ರ ಮೇಲೆ ತಮ್ಮ ಪ್ರಬಲ ತೋರಿಸ್ತಾರೆ. ಅದೇ ಯಾರೋ ಹೇಳ್ತಾರೆ, ಬಲಹೀನರನ್ನು ಬಲವಂತರು ಹೊಡೆದ್ರೆ ಬಲವಂತರನ್ನ ಭಗವಂತ ಹೊಡಿತಾನಂತೆ. ಎಲ್ಲಿ ಯಾವಾಗ ಏನ್ ನಡೆಯುತ್ತೋ ಗೊತ್ತಿಲ್ಲ. ನಮ್ದು ಈ ನಮ್ಮ ಕಿರುಚಿತ್ರ ಕೂಡ ಹಾಗೆ ಆಯಿತು. ಯಾಕಂದ್ರೆ ನಮ್ಗೇನು ಗೊತ್ತೇ ಇರ್ಲಿಲ್ಲ ಚಿತ್ರ ಅಂದ್ರೆ ಏನು, ಹೇಗಿರುತ್ತೆ ಅಂತ. ಇದಕ್ಕೆಲ್ಲ ಬುಡ ಅನ್ನೋದಿದ್ರು.
ಅವ್ರು ಮಾತಾದ್ಮೇಲೆನೆ ನಂಗೆ ಗೊತ್ತಾಯ್ತು ಚೆನ್ನಾಗೇ ಮಾಡ್ತೀರಾ ಅಂತ. ನಿಮ್ಮ ಮುಖದ ಮೇಲೆ ಎಲ್ಲ ತುಂಬಾ ಎನರ್ಜಿ ಇದೆ, ನೋಡಿನೇ ಗೊತ್ತಾಗ್ತಿದೆ. ಹಾಗೆ ನಮ್ಮ ಚಿತ್ರಕ್ಕೆ ಕರೆದಿದ್ದಂತಹ ಎಲ್ಲರಿಗೂ ತುಂಬಾ ಧನ್ಯವಾದಗಳು. ನನಗೆ ಎಕ್ಸ್ಪೀರಿಯನ್ಸ್ ಇದ್ದಿಲ್ಲ ಹಂಗೆ ಮಾಡಬೇಕು ಹಿಂಗೆ ಮಾಡಬೇಕು ಅಂತ. ಎಲ್ಲ ಲೋಕೇಶ್ ಅಣ್ಣ ಅವ್ರು ಹೇಳ್ಕೊಟ್ಟಾಗ ಒಂದ್ಸರಿ ಬಿಟ್ಟು ಎರಡು ಸರಿನೂ ಹೇಳ್ಕೊಟ್ರು ಅವ್ರು, ಹಿಂಗೆ ಮಾಡಬೇಕು ಹಂಗೆ ಮಾಡ್ಬೇಕಂತ. Thanks ಅಣ್ಣ ಹೇಳ್ತಾ ನನ್ನ ಎರಡು ಮಾತುಗಳನ್ನು.